ನಮಸ್ಕಾರ ಎಲ್ಲರಿಗೂ. ನಾನು ಇಲ್ಲಿ ನಿರಾಜಿಂಜಿ ಪಾರ್ಕ್ ಅಂತ ಒಂದು ಪಾರ್ಕ್ ಆ್ಯಕ್ಚುಲಿ ಹೇಳಕ್ಕೆ ಅಲ್ಲಿಗೆ ಬಂದಿದ್ದೀನಿ ಆ್ಯಸ್ ಯೂಶುವಲ್ ಟೀ ಕುಡಿಯೋಕ್ಕೆ. ಇದು ಪಾರ್ಕ್ಗಿಂತ ಫಾರೆಸ್ಟು. ಈ ಫಾರೆಸ್ಟನ್ನೇ ಪಾರ್ಕ್ ಮಾಡಿರ್ತಾರೆ ಆಸ್ಟ್ರೇಲಿಯಾದಲ್ಲಿ. ನೋಡಿ ಯಾವ ಥರ ಫಾರೆಸ್ಟ್ ಇದೆ ಇಲ್ಲಿ ಅಂತ. ನಾವು ಫಾರೆಸ್ಟ್ಗೆ ಹೋಗೋದು ಬೇಡ, ಔಟ್ಸ್ಕರ್ಟ್ ಸಿಟಿ ಒಳಗಡೆನೆ ಫಾರೆಸ್ಟ್ ಇಟ್ಟಿದ್ದಾರೆ ಇವ್ರು ನೋಡಿ. ಫುಲ್ಲು ಇಷ್ಟೊತ್ತು ನಾನು ಸಫಾರಿ ಮಾಡ್ಕೊಂಡು ಬರ್ತಾ ಇದ್ದೀನಿ ಫಾರೆಸ್ಟಲ್ಲಿ. ಪ್ರಾಣಿಗಳು ಒಂದಿಲ್ಲ ಬಿಡಿ, ಹಾವುಗಳಿರುತ್ತೆ, ಅದೇನು ಕಾಣಲ್ಲ. ಒಟ್ಟಲ್ಲಿ ಏನು ಫ್ರೆಶ್ ಆಗಿದೆ ಏರು, ಘಮ ಘಮ ಅಂತ ಇದೆ ಹೂಗಳು. ಈ ಥರ ಇವ್ರು ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಒಂದು ರೌಂಡ್ ಹೊಡಿಸ್ತೀನಿ ನೋಡಿ, ಕರೆಕ್ಟಾಗಿ ಮುಂದೆ ಇಟ್ಬಿಟ್ಟು ತೋರಿಸ್ತೀನಿ ರೀ. ಕಾಣಿಸ್ತಾ ಇರ್ಬೇಕಲ್ವೇ? ಆ್ಯಕ್ಚುಲಿ ಕೈಯಲ್ಲೇ ಹಿಡ್ಕೊಂಡ್ರೆ ಬೆಟರು. ನೋಡಿ ಅಲ್ಲಿ ಆ ಕಡೆ ಪಾರ್ಕ್ ಎಂಟ್ರೆನ್ಸ್ ಇರೋದು. ನಾನು ಹಿಂಗೆ ಒಂದು ರೌಂಡ್ ಹೊಡಿತೀನಿ ನೋಡಿ, ನೋಡ್ಕೊಳ್ಳಿ ಯಾವ ಥರ ಇರುತ್ತೆ ಅಂತ. ಸಿಕ್ಕಾಪಟ್ಟೆ ವಿಶಾಲವಾಗಿದೆ ಪಾರ್ಕು. ಎಲ್ಲ ಕಡೆ ಫಾರೆಸ್ಟ್ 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 ಫಾರೆಸ್ಟ್, ಘಮ ಘಮ ಮಲ್ಲಿಗೆ ವಾಸನೆ ಬರುತ್ತೆ ಒಂದೊಂದ್ಸಲ, ಒಂದೊಂದ್ಸಲ ಇನ್ಯಾವುದೋ ಘಮ ಬರುತ್ತೆ ಪರ್ಫ್ಯೂಮು. ಅಂದರೆ ಸಿಕ್ಕಾಪಟ್ಟೆ ರಿಫ್ರೆಶಿಂಗ್ ಆಗಿದೆ ನಿರಾಜಿಂಜಿ ರಿಸರ್ವ್. ಸೊ ನೋಡಿ ಆ ಕಡೆ ಎಲ್ಲ ನೋಡಿ ತೋರಿಸಿ, ಎಲ್ಲ ಕಡೆ ಇದೆ ಮಕ್ಕಳಿಗೆ ಆಟ ಆಡ್ಕೊಳಕ್ಕೆ. ಓಕೆ, ಇಲ್ಲೆಲ್ಲ ಒಂದ್ಸಲ ಬಂದಿದ್ವಿ ನಾವುಗಳು. ಓಕೆ, ನಾವೆಲ್ಲ ಇಲ್ಲಿ ಒಂದ್ಸಲ ಬಂದಿದ್ವಿ, ಇಲ್ಲೇ ಕೂತ್ಕೊಂಡು ನಾವು ಆಟ ಆಡಿದ್ವಿ. ಸೊ ಆ ಜಾಗದಲ್ಲಿ ನೋಡಿ, ಈ ಕಡೆಗೆ ಬಂದ್ರೆ ಹಿಂಗೆ ಬರ್ತಾ ಇದ್ರೆ ನಾವು ಎಲ್ಲೆಲ್ಲಿಗೆ ಹೋಗೋದು ಅಂತ ಗೊತ್ತಾಗಲ್ಲ, ಅಷ್ಟು ಜಾಗಗಳು ಮಾಡಿಟ್ಟಿದ್ದಾರೆ ನೋಡಿ. ಎಲ್ಲ ಇಲ್ಲಿ ಕೂತ್ಕೊಂಡು ಪಿಕ್ನಿಕ್ ಮಾಡ್ಕೋಬೋದು. ಫ್ರೀ ಕುಕ್ಕಿಂಗ್ ಆಪ್ಷನ್ಸು ಇದೆ. ಅಲ್ಲೆಲ್ಲ ಸ್ಟವ್ ಕಾಣಿಸ್ತಾ ಇದೆಯಾ ಆ ಕಡೆನಲ್ಲಿ ದೂರದಲ್ಲಿ? ಅದು ಆ ಸ್ಟವ್ಗಳು ಕುಕ್ಕಿಂಗ್ ಫ್ರೀಯಾಗಿ ಮಾಡ್ಕೋಬೋದು. ಆಮೇಲೆ ಟಾಯ್ಲೆಟ್ಗಳಿದಾವೆ ಆಯ್ತಾ. ಇಲ್ಲಿ ಗಾರ್ಡ್ಸ್ಗಳು ಯಾವಾಗಲೂ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ ನೋಡಿ ಎನ್ವೈರ್ಮೆಂಟು. ಸೊ ಇಲ್ಲಿ ಗಾರ್ಡ್ಸ್ಗಳಿದ್ದಾರೆ. ಆಮೇಲೆ ಆ ಕಡೆ ತೋರಿಸ್ತೀನಿ ನೋಡಿ. ಅವ್ರು ಎರಡನೇ ಸಲ ಈ ಕಡೆ ಬರ್ತಾ ಇದ್ದೀನಿ ಅನ್ಕೊಂಡಿರ್ತಾರೆ ಗಾರ್ಡ್ಗಳು, ಏನಪ್ಪ ಅಂತ ನೋಡಿ. ಎಲ್ಲ ಜನ ಆರಾಮಾಗಿ ಮಾಲ್ಗೆ ಹೋಗಿ ನಾವು ನೀಟಾಗೆ ಎಲ್ಲ ಬಲೂನ್ ಗಿಲೂನ್ ತಗೊಂಡು ಫ್ಯಾಮಿಲಿ ಸಮೇತ ಬಂದು ಎಂಜಾಯ್ ಮಾಡ್ತಾರೆ <laughs> ಅಲ್ವಾ? ಸಖತ್ತಾಗಿದೆ ನೋಡಿ, ಎಲ್ಲ ಇಲ್ಲಿ ನಿಲ್ಸಿದ್ದಾರೆ ಕಾರು. ತುಂಬ ಏನು ಕ್ರೌಡೆಡ್ ಇಲ್ಲ ಈ ಫಾರೆಸ್ಟ್ ಏರಿಯಾಲಿ, ತುಂಬ ನೆಮ್ಮದಿಯಾಗಿದೆ. ಸೊ ಇವಾಗ ಒಳಗಡೆ ಹೋಗ್ತಾ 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 ಜನ ಕಮ್ಮಿ ಆಗ್ತಾರೆ. ಇಲ್ಲೆಲ್ಲ ಬಂದಿದ್ದಾರೆ ಜನ, ಸುಮಾರು ಜನ. ಒಂದು 10 ನಿಮಿಷದ ಮುಂಚೆ ಯಾರೂ ಇರಲಿಲ್ಲ. ಸೊ ಹಿಂಗೆ ಹೋಗ್ತಾ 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 ತೋರಿಸ್ತೀನಿ ನೋಡಿ. ಇವಾಗ ಸ್ವಲ್ಪ ನನ್ಗೆ ಜಾಸ್ಮಿನ್ ವಾಸನೆ, ಮಲ್ಲಿಗೆ ವಾಸನೆ ಬರ್ತಾ ಇದೆ. ಇದೇ ಆಸ್ಟ್ರೇಲಿಯಾ ಮಲ್ಲಿಗೆ, ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಇಟ್ಕೊಳ್ಳಿ ಆಸ್ಟ್ರೇಲಿಯಾದು. ನೋಡಿ, ಈ ಕಡೆ ಎಲ್ಲ ಹೋಗಂಗಿಲ್ಲ, ಸ್ಪೆಷಲ್ ಸಫಾರಿ ಅದು. ಯಾರ್ಯಾರು ಹೋಗ್ತಾರೋ ಏನೋ ಗೊತ್ತಿಲ್ಲ, ಒಟ್ಟು ಸಖತ್ತಾಗಿದೆ ನೋಡಕ್ಕೆ. ಏನ್ ಫಾರೆಸ್ಟ್ ಅಲ್ಲೇ ಪಾರ್ಕ್ ಮಾಡ್ತಾರಲ್ಲ ಇವರು, ಏನ್ ಹೇಳ್ಬೇಕು ನೋಡಿ ಇದಕ್ಕೆ. ನೋಡಿ, ಅಲ್ಲೊಂದ್ ಕಡೆ ಜನ ಬೆಲೂನ್ ಎಲ್ಲ ಹಾಕಿ ಇಟ್ಕೊಂಡಿದ್ದಾರೆ, ಪಾರ್ಟಿ ಮಾಡ್ಕೋತಾ ಇದಾರೆ ಫ್ಯಾಮಿಲಿ ಜೊತೆ, ಆಯ್ತಾ? ಎಷ್ಟು ಜಾಗ ಇದೆ ನೋಡಿ ಜನಕ್ಕೆ ಆಪ್ಷನ್. ಅದಕ್ಕೆ ಆಸ್ಟ್ರೇಲಿಯಾ ಅಷ್ಟು ದೊಡ್ಡದಾಗಿರೋದನ್ನ ಇವ್ರು ಸರಿಯಾಗಿ ಉಪಯೋಗಿಸ್ಕೋತಾ ಇದಾರೆ. ಎಲ್ಲಾ ಕಡೆ ಗ್ರಾಸ್ ಕಟ್ಟಿಂಗ್ ಮಾಡಿ ಎಲ್ಲಾ ಕಡೆ ಮರಗಳನ್ನ ನೋಡಿ ಎಷ್ಟು ಘಮ ಬರ್ತಾ ಇದೆ. ಮೋಸ್ಟ್ಲಿ ಆ ವೈಟ್ ಕಲರ್ ಹೂವ ಕಾಣಿಸ್ತಾ ಇದೆಯಲ್ಲ, ಅದೇ ಮೋಸ್ಟ್ಲಿ ಘಮ ಬರ್ತಾ ಇರೋದು. ಹೆಂಗೆ ತೋರಿಸ್ತೀನಿ ರೀ ಒಂದ್ ನಿಮಿಷ. ಕಾಣಿಸ್ತಾ ಇದೆ ವೈಟ್ ಕಲರ್ ಹೂವ, ಅದೇ ಮೋಸ್ಟ್ಲಿ ಇಷ್ಟು ಘಮ ಬರ್ತಾ ಇರೋದು. ಆ ಹಾ ಹಾ ಹಾ, ತುಂಬಾ ಚೆನ್ನಾಗಿದೆ. ಮುಂದಕ್ಕೆ ಹೋಗೋಣ ಬನ್ನಿ. ವಾಪಸ್ ಇಲ್ಲಿಗೆ ಬಂದ್ಬಿಟ್ಟು ನಾನು ಮೋಸ್ಟ್ಲಿ ನಿಲ್ಲಿಸ್ಕೊಂಡು ಒಂಚೂರು ಟೀಗಿ ಕುಡ್ಕೋತೀನಿ. ನಿಮ್ಗೊಂದ್ಸಲ ವಿಡಿಯೋಲಿ ತೋರಿಸ್ಬಿಡೋಣ ಏನಿದೆ ಅಕ್ಕಪಕ್ಕ ಅಂತ. ಸೊ ಇಲ್ಲಿಗೆ ಬಂದ್ರೆ ನೋಡಿ ಇಲ್ಲೊಂದು, ವಾವ್ ಸಾಕದಾಗಿದೆ <laughs> ನೋಡಿ. ಇಲ್ಲಿ ನೀವು ಕೊಚ್ಚೆ ನೀರ್ ತರ ಕಾಣಿಸ್ಬೋದಾದ್ರೆ ಕೊಚ್ಚೆ ನೀರ್ ಅಲ್ಲ ಅದು, ಸ್ಟ್ಯಾಗ್ನೇಟೆಡ್ ವಾಟರ್ ಅಷ್ಟೇ. ಎಲ್ಲ ಎಲೆಗಳೆಲ್ಲ ಬಿದ್ದು ಘಮ ಬರ್ತಾ ಇದೆ, ಒಂಚೂರು ವಾಸನೆ ಬರ್ತಾ ಇಲ್ಲ, ತುಂಬಾ ಚೆನ್ನಾಗಿದೆ ನೋಡಿ. ತೋರಿಸ್ತೀನಿ. Wow, super super. ಆಯ್ತು, ಮುಂದಕ್ಕೆ ಹೋಗೋಣ ಬನ್ನಿ. ಹೋಗ್ತಾ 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 ನೋಡಿ ಇಲ್ಲೊಂದು ಏರಿಯಾ ಇದೆ, ಆರಾಮಾಗಿ ಕೂತ್ಕೊಂಡು ಊಟ ಗೀಟ ಮಾಡ್ಕೊಂಡು ಟೀ ಕುಡಿಯಕ್ಕೆ. ಓಕೆ, ಯಾವ ಕಡೆಯಿಂದ ಹೋಗ್ಲಾ? ಲೆಫ್ಟ್ ಇಂದ ಹೋಗ್ತೀನಿ ಬನ್ನಿ. ಕೀಪ್ ಲೆಫ್ಟ್ ಅಂತ ಹೇಳಿದಾರಲ್ಲ. ಓಕೆ, ಸ್ವಲ್ಪ ಮೇಲೆ ಇಟ್ಕೋತೀನಿ, ನೋಡ್ಕೊಳ್ಳಿ. ಇವಾಗ ನಾನೇ ಡ್ರೈವರು, ನಾನೇ ಕ್ಯಾಮ್ರಾ ಕಂಡಕ್ಟರು, ಎರಡು ನಾನೇ, ಆಯ್ತಾ? ಸೊ ಹಿಂಗ್ ಬರುತ್ತೆ. ಇಲ್ಲೊಂದು ಗುಂಪಿಲ್ಲಿ ಚಾಂಡ ಊರಿದೆ, ಆಯ್ತಾ? ಅಲ್ಲಿ ಎಲ್ಲಿಗೆ ಹೋಗಿದಾರೋ ಗೊತ್ತಿಲ್ಲ ಇಲ್ಲಿ. ಆಹಾ, ಸಖತ್ತಾಗಿದೆ. ಮರಗಳೆಲ್ಲ ನೋಡಿ, ಮರಗಳೆಲ್ಲ ಹಳೇ ಮರಗಳು ಎಲ್ಲ ಹಂಗೆ ಮೇಂಟೈನ್ ಮಾಡಿದ್ದಾರೆ. ರಿಯಲ್ ನೇಚರ್, ಖುಷಿ ಆಗತ್ತೆ ನೋಡಕ್ಕೆ. ಏನೇ ಸ್ಟ್ರೆಸ್ ಇದ್ರು ಲೈಫಲ್ಲಿ ಎಲ್ಲ ಕಿತ್ಕೊಂಡು ಹೋಗತ್ತೆ ಇಲ್ಲಿಗೆ ಬಂದ್ರೆ. ಯಾವ ಯೋಚನೆಗಳು ಇರಲ್ಲ ನೋಡಿ ಈ ನೇಚರಲ್ಲಿ ಇದ್ರೆ. Excellent excellent. ಆಹಾ, ಮಲ್ಲಿಗೆ ಘಮ ಏನ್ ಬರ್ತಾ ಇದೆ ಅಂತೀನಿ, ಏನ್ ಬರ್ತಾ ಇದೆ ಮಲ್ಲಿಗೆ ಘಮ ಅಂತೂ. ಅದೇ ಆ ವೈಟ್ ಕಲರ್ ಹೂವ ಇದೆಯಲ್ಲ, ಅವುಗಳೇ ಮಲ್ಲಿಗೆ ಘಮ ಕೊಡ್ತಾ ಇರೋದು. ಆಹಾ, ಈ ಜಾಗದಲ್ಲೇ ನಿಲ್ಲಿಸ್ಕೊಂಡು ನಾನು ಟೀ ಕುಡಿಬೇಕು. ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾ ಇದೆ ಮಲ್ಲಿಗೆ ಘಮ. ಈ ನೀರನ್ನು ನೋಡ್ಕೊಂಡು ಟೀ ಕುಡಿತಾ ಇದ್ರೆ ಆಹಾ ಹಾ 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 ಹಾ, ಜಿಂಜರ್ ಟೀ, ಮಸಾಲೆ ಟೀ, ಆಹಾ ಹಾ, ಘಮ ಚೆನ್ನಾಗಿ ಬರ್ತಾ. ಅದಕ್ಕೆ ಮೋಸ್ಟ್ಲಿ ಇಲ್ಲೆಲ್ಲ ಬಂದಿದ್ದಾರೆ ಮಕ್ಕಳುಗಳು, ಘಮ ಇದೆ ಅಂತ. ಓಕೆ, ಅಷ್ಟೇ ಅನ್ಕೋತೀನಿ ವಿಡಿಯೋ. ಸ್ವಲ್ಪ ಇಳಿದ್ಬಿಟ್ಟು ತೋರಿಸ್ತೀನಿ ರೀ ವಾತಾವರಣ ಎಲ್ಲ.
ಇಳಿಯೋಣ ಇವಾಗ, ಒಂದು ನಿಮಿಷ. ಓಕೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಆಹಾ ಹಾ, ಆ ವೈಟ್ ಕಲರ್ ಹೂವು ಇದೆಯಲ್ಲ, ಅದರಿಂದಾನೇ ಇಷ್ಟು ಘಮ ಬರ್ತಾ ಇರೋದು. ಇಲ್ಲಿ ನಿಂತ್ಕೊಂಡಿದ್ರೆ ಆಹಾ ಏನು ನ್ಯಾಚುರಲ್ ಏರು ಘಮ. ಟ್ರಾಫಿಕ್ಕಿಂದ ಸಿಕ್ಕಾಪಟ್ಟೆ ದೂರ ಇದೆ ಈ ಜಾಗ, ನಡ್ಕೊಂಡಂತೂ ಬರೋಕ್ಕಾಗಲ್ಲ ಇಷ್ಟು ದೂರ, ಕಷ್ಟ. ಒಟ್ಟಲ್ಲಿ ಇಲ್ಲಿ ಫುಲ್ಲು ಫ್ರೆಶ್ ಏರು. ಸೌಂಡ್ ಪೊಲ್ಯೂಷನ್ನು ಇಲ್ಲೂ ಇದೆ, ಸ್ವಲ್ಪ ಕೇಳಿಸುತ್ತೆ ಟ್ರಾಫಿಕ್ ಸೌಂಡ್ ದೂರದಲ್ಲಿ. ಈ ಲಾರಿ ಗಿರಿ ಎಲ್ಲ ಜೋರಾಗಿ ಸೌಂಡ್ ಮಾಡುತ್ತಲ್ವ, ಅದೆಲ್ಲ ಕೇಳಿಸುತ್ತೆ. ಅದರ್ವೈಸ್ ತುಂಬ ಪೀಸ್ಫುಲ್ ಆಗಿದೆ. ಇಲ್ಲಿಗೆ ಬರಬೇಕು ನಿಜವಾಗ್ಲೂ, ತುಂಬ ಚೆನ್ನಾಗಿದೆ. ಓಕೆ, ಎಲ್ಲರೂ ಎಂಜಾಯ್ ಮಾಡಿ. ಇನ್ನೊಂದು ಎರಡು ಸಲ ನೋಡಿ ವಿಡಿಯೋನ, ಎಲ್ಲರೂ ಖುಷಿಯಾಗಿರಿ. ಜೈ ಶ್ರೀರಾಮ್. ಈ ಕೆಲವನ್ನ ತೋರಿಸ್ಲೇಬೇಕು ಅನ್ನಿಸ್ತು ನನಗೆ, ಯಾಕೆಂದರೆ ಇನ್ನೂ ಎಷ್ಟು ಜಾಗಗಳಿದೆ ಅಂದರೆ ಇಲ್ಲಿ ಎಂಡ್ಲೆಸ್ ಇದು. ಇನ್ನೊಂದು ಎಂಟ್ರೆನ್ಸಲ್ಲಿ ಬಂದೆ ವಾಪಸ್, ನಾನು ಏನು ನಿಮಗೆ ತೋರಿಸಿದ್ನೋ ಅಲ್ಲಿಗೆ ವಾಪಸ್ ಹೋಗೋಕೆ ಆಗ್ತಾನೇ ಇಲ್ಲ. ಬಟ್ ಇಲ್ಲೊಂದ್ಸಲ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲೆಲ್ಲ ಮಕ್ಕಳು ಬಂದರೆ ಎಷ್ಟು ಜಾಗ, ಎಷ್ಟು ವೆರೈಟಿ ಆಟಗಳಿದೆ ನೋಡಿ ಇಲ್ಲಿ. ಅಡ್ವೆಂಚರ್ ಪಾರ್ಕ್ ಇದು, ನೀರಾಜಿಂಜಿ ರಿಸರ್ವಲ್ಲೇ. ಇದೇ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು, ಯಾವತ್ತೂ ಬಂದೇ ಇರಲಿಲ್ಲ ಇಲ್ಲಿ. ನೋಡಿ ಅಲ್ಲಿ ಆರಾಮಾಗೆ ಕಿಂಗ್ಸ್ದು ಒಂದು <coughs> ಮನೆ ಹಾಕೊಂಡು, ಚೇರ್ ಗೀರಲ್ಲಿ ಹಾಕೊಂಡು ಎಷ್ಟು ನೆಮ್ಮದಿಯಾಗಿ ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ ಜನ. ಯೂಕಲಿಪ್ಟಸ್ ಪಿಕ್ನಿಕ್ ಏರಿಯಾ ನೋಡಿ, ಎಷ್ಟು ಎಷ್ಟು ವೆರೈಟಿ, ಎಷ್ಟು ಜಾಗಗಳಿದೆ, ಎಂಡ್ಲೆಸ್ ಈ ಪಾರ್ಕು ನಿಜವಾಗ್ಲೂ. ಈ ಫುಲ್ ಫಾರೆಸ್ಟನ್ನೇ ತಗೊಂಡು ಇವ್ರು ಪಾರ್ಕ್ ಮಾಡಿ ಇಟ್ಟಿದ್ದಾರೆ. ನಾನು ಅವಾಗ ನಿಮಗೆ ತೋರಿಸಿದ್ದಕ್ಕಿಂತನೂ ಡಿಫ್ರೆಂಟ್ ಇದು. ಓಕೆ, ಸೊ ಆ ಕಡೆಯಿಂದ ಒಂದು ರೌಂಡ್ ಹೊಡ್ಕೊಂಡು ಬರ್ತೀನಿ ನೋಡಿ. ಫುಲ್ ಸುತ್ಕೊಂಡು ಬರಬೇಕು, ಸಿಕ್ಕಾಪಟ್ಟೆ ವಿಶಾಲವಾಗಿದೆ ನೋಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕೋಲ್ ಬಾರ್ಬೆಕ್ಯೂ ಇದು. ಕೋಲ್ ಹಾಕೊಂಡು ನಾವು ಬಾರ್ಬೆಕ್ಯೂ ಮಾಡ್ಕೋಬೇಕು ಅಂತಂದ್ರೆ ಅದು ಕಾಣಿಸ್ತಾ ಅಲ್ಲಿ ಮೇಲ್ಗಡೆ ಕಪ್ಪಗಾಗಿದೆ ನೋಡಿ, ಅಲ್ಲಿ ತೋರಿಸ್ತೀನಿ ನೋಡಿ. ಅಲ್ಲಿ ಕಪ್ಪಗಾಗಿದೆ ಅಲ್ವಾ, ಅದ್ರ ಅಲ್ಲಿ ಕೋಲ್ ಹಾಕೋತಾರೆ, ಇಜ್ಲು ಹಾಕೊಂಡು ಅಲ್ಲಿ ಇಟ್ಕೊಂಡು ಬಾರ್ಬೆಕ್ಯೂ ಮಾಡ್ಕೋತಾರೆ. ಇಲ್ಲೆಲ್ಲ ಅದೆಲ್ಲ ಸಿಗತ್ತೆ ಇಲ್ಲಿ. ಸಖತ್ತಲ್ವಾ? ಓಕೆ, ಮುಂದೆ ಹೋಗೋಣ ಬನ್ನಿ. ಸೊ ಇದೆಲ್ಲ ಒಂದು ಹೋಲ್ ಒಂದು ಸಪ್ರೇಟ್ ಪಿಕ್ನಿಕ್ ಏರಿಯಾ. ಈ ಕಡೆ ಒಂದು 5 ಎಂಟ್ರೆನ್ಸ್ ಇದೆ ಪಾರ್ಕ್ಗೆ. ನಾವು ಎಷ್ಟು ದಿವಸ ಬರ್ತಾನೆ ಬರೀ ಒಂದೇ ಎಂಟ್ರೆನ್ಸ್ ಇಂದ, ಬೇರೆ ಕಡೆ ಏನು ಗೊತ್ತಿಲ್ಲ. ನೋಡಿ ಎಷ್ಟು ವೆರೈಟಿಗಳಿದೆ ಇಲ್ಲಿ. ಇಲ್ಲಿ ಸುಮ್ಮನೆ ಡ್ರೈವ್ ಮಾಡ್ಕೊಂಡಿರಕ್ಕೇನೆ ಒಂಥರ ಮಜಾ. ಕೇಳಿಸ್ತಾ ಇದೆಯಾ? ಗಾಳಿ ಬರ್ತಾ ಇದೆ. ಇಲ್ಲಿ ಡ್ರೈವ್ ಮಾಡ್ಕೊಂಡಿರಕ್ಕೆ ಒಂಥರ ಮಜಾ, ತುಂಬಾ ಪ್ರಶಾಂತವಾಗಿದೆ.
ನೋಡಿ, ಅಲ್ಲೆಲ್ಲ ಪಾರ್ಟಿ ಮಾಡ್ಕೋತಾ ಇದ್ರೆ. ಎಷ್ಟು ಜನ, ಸುಮಾರು 1 ಲಕ್ಷ ಜನ ಇರ್ಬೋದು ಈ ಪಾರ್ಕಲ್ಲಿ ಈ ಸಮಯದಲ್ಲಿ ಇವಾಗ. ನೋಡಿ, ಎಲ್ಲ ಬೆಲೂನ್ಗಳು ತಂದು ಬರ್ತಡೇ, ಎಷ್ಟು ಬರ್ತಡೇ ಪಾರ್ಟಿಗಳು ಗೊತ್ತಾ? ಇದು ಮೊದಲನೇದಲ್ಲ, ಒಂದು ಆರೋ ಏಳೋ ಏಳನೇದು ಇದು ನಾನು ನೋಡಿರೋದು ಬರ್ತಡೇ ಪಾರ್ಟಿಗಳು. ಇಲ್ಲಿ ಬರ್ತಡೇ ಹಾಕೊಂಡು ಪಾರ್ಟಿ ಮಾಡ್ಕೋತಾರೆ ಜನ. ನೋಡಿ ಯಾವ ಥರ ಎಂಜಾಯ್ ಮಾಡ್ತಾರೆ. ಇದು ಆಸ್ಟ್ರೇಲಿಯನ್ ಲೈಫ್, ಆಸ್ಟ್ರೇಲಿಯನ್ ಕಲ್ಚರ್. ಎಲ್ಲ ಕ್ಲೀನಾಗಿದೆ ನೋಡಿ, ಡಸ್ಟ್ಬಿನ್ ಗಿಸ್ಟ್ಬಿನ್ ಎಲ್ಲ ಇದೆ. ಈ ಥರ ಪಾರ್ಕ್ಗಳು ಈವನ್ ನಮ್ಮ ಲಾಲ್ ಬಾಗು ಇಷ್ಟು ವಿಶಾಲವಾಗಿಲ್ಲ ಅಂತ ಹೇಳ್ಬೋದು, ಅಷ್ಟು ವಿಶಾಲವಾಗಿದೆ. ಇಲ್ಲಿ ಸೌಲಭ್ಯಗಳೆಲ್ಲ ಚೆನ್ನಾಗಿದೆ, ಟಾಯ್ಲೆಟ್ಸ್ ಎಲ್ಲ ನೀಟಾಗಿರುತ್ತೆ. ಓಕೆ, ನೋಡಿ ನೋಡಿ ನೋಡಿ, ಪಾರ್ಕಿಂಗಿಗೆಲ್ಲ ಎಷ್ಟು ಚೆನ್ನಾಗಿದೆ ಜಾಗ. ಬೇಕಾದ್ರೆ ಪಾರ್ಕಿಂಗಲ್ಲೇ ಹಾಕೊಂಡು ಟೀಗೆ ಕುಡ್ಕೋಬೋದು, ಕಾಫಿ ಟೀನ. ಅಲ್ಲಿ ನೋಡಿ ಮಕ್ಕಳಿಗೆ ಅಡ್ವೆಂಚರ್, ಓಹೋ ಹೋ ಹೋ ಹೋ, ಸಖತ್ತಾಗಿದೆ ಅಲ್ಲಿ ನೋಡೋಕ್ಕೆ. ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ, ಅಡ್ವೆಂಚರ್ ಏರಿಯಾದು. ಅಲ್ಲಿ ಆಟ ಸಾಮಾನು ಅಲ್ಲದೆ ಅಡ್ವೆಂಚರ್ ಮೆಟೀರಿಯಲ್ಲು ಇದೆ ಸುಮಾರು. Okay, excellent excellent. ನೋಡಿ, ಹಕ್ಕಿನೂ ಅಲ್ಲಿ ಬೇಲಿ ಮೇಲೆ ನಿಂತ್ಕೊಂಡು ಅಡ್ವೆಂಚರ್ ಮಾಡ್ತಾ ಇದೆ. ಹಕ್ಕಿಗಳಿಗೂ ಅಡ್ವೆಂಚರ್ ಪಾರ್ಕೇ ಅಲ್ಲಿ. ತೋರಿಸ್ಲಾ? ಎಲ್ಲಪ್ಪ ಹಕ್ಕಿ? ಅಲ್ಲಿ ನೋಡಿ ನಿಂತ್ಕೊಂಡಿದೆ ಹಕ್ಕಿ. ಕಾಣಿಸ್ತಾ ಇಲ್ವಾ? ಕಾಣಿಸ್ತಲ್ವಾ? ಹಾಂ, ಮುಂದುವರಿಯೋಣ ನಾವು. ಇನ್ನೇನು ಇದೇನು ಜನಕ್ಕೆ ಪ್ರೈವಸಿ ಬೇಕು ಅಂದರೆ ಎಲ್ಲರೂ ಒಂದೊಂದು ಏನಪ್ಪ ಒಂದೊಂದು ಫಾರೆಸ್ಟ್ ಆಕ್ಯುಪೈ ಮಾಡ್ಕೋಬೋದು. ಸೈಟು ಅಲ್ಲ, ಒಂದೊಂದು ಫಾರೆಸ್ಟ್ ಆಕ್ಯುಪೈ ಮಾಡ್ಕೋಬೋದು. ಆ ಥರ ಸೆಟಪ್ ಮಾಡಿದ್ದಾರೆ ಇವರು. ನೋಡಿ, ಯಪ್ಪ, ಈ ಜೋಕಾಲೆಗಳು ನೋಡಿ, ಅಯ್ಯೋ ಅಯ್ಯೋ, ಫುಲ್ ಈಸಿ ಚೇರೇ ಹಾಕಿ ಇಟ್ಬಿಟ್ಟಿದ್ದಾರೆ ಜೋಕಾಲೆಗೆ. ತೋರಿಸ್ತೀನಿ ನೋಡಿ, ಈಸಿ ಚೇರನ್ನೇ ಹಾಕಿ ಇಟ್ಬಿಟ್ಟಿದ್ದಾರೆ ಜೋಕಾಲೆಗೆ. ಇಂಥ ಜೋಕಾಲಿ ಇಂಡಿಯಲ್ಲಿ ಎಲ್ಲಾರು ನೋಡಿದ್ದೀರಾ? ನೋಡಿ, ಈಸಿ ಚೇರ್ನ ಜೋಕಾಲೆ ಮಾಡಿ ಇಟ್ಟಿದ್ದಾರೆ. <laughs> ಎಕ್ಸಲೆಂಟ್ ಐಸ, ಎಕ್ಸಲೆಂಟ್. ಓಕೆ, ಮುಂದುವರಿಯೋಣ. ಇವಾಗ ನಾನು ವಾಪಸ್ ಯಾವ ಕಡೆ ಹೋಗೋದು ಅಂತ ನಾನು ಫಿಗರ್ ಔಟ್ ಮಾಡಬೇಕು. ಅಲ್ಲಿಗೆ ಇಲ್ಲಿ ಒಂದು ಸುತ್ತು ಮುಗೀತು. ಎಲ್ಲ ಕಾಣಿಸ್ತಲ್ವೇ? ಆನಂದ ಪಟ್ರಲ್ವೇ? ನೋಡಿ, ಈ ಕಡೆನೂ ಇದೆ, ಈ ಕಡೆನೂ ಉಂಟು, ಸುಮಾರಿದೆ ಈ ಕಡೆನೂ. ಓಹೋ ಹೋ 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 ಹೋ, ಎಷ್ಟು ಜಾರ ಬಂಡೆಗಳು, ಎಷ್ಟು ಓಪನ್ ಏರಿಯಾಗಳು ಆಟ ಆಡ್ಕೊಳ್ಳೋಕೆ ಮಕ್ಳಿಗೆ. ನೋಡಿ, ಇಲ್ಲಿ ನಾನು ತರ್ತೀನಿ ಇನ್ನೊಂದು ಕೆಲವು ದಿವಸದಲ್ಲೇನೆ. ನಾನು ಒಂದ್ ಸ್ವಲ್ಪ ಕೋಲು ಗೀಲು ಎಲ್ಲ ತಂದು ಬಾರ್ಬೆಕ್ಯೂ ಮಾಡ್ಕೋತೀನಿ, ಪನ್ನೀರ್ ಟಿಕ್ಕಿ ಎಲ್ಲ ಮಾಡ್ಕೋತೀನಿ. ನೋಡಿ, ಈ ಜಾಗದಲ್ಲಿ ನಾವು ಆರಾಮಾಗಿ ಎಲ್ಲರೂ ಆಟ ಆಡೋದು ನೋಡ್ಕೊಂಡು ನಮ್ಮ ಪಾಡಾಗ ನಾವು ಅಡುಗೆ ಮಾಡ್ಕೋಬಹುದು. ಎಷ್ಟು ಆಪ್ಷನ್ಸ್ ಇದೆ ನೋಡಿ, ಯಾವ್ದೋ ಆಕ್ಯುಪೈ ಆಗಿಲ್ಲ. ಒಂದು ಆ ಕೋಲ್ಗೆ ಒಂದು $10 ಕೊಟ್ರೆ ಕೋಲ್ ಸಿಗತ್ತೆ. ಕೋಲ್ ಬರ್ನರ್ಗೆ ಒಂದು $5. ಕೋಲ್ ಬರ್ನರ್ ತಂದ್ಬಿಟ್ಟು ಹಚ್ಚಿಸ್ಬಿಟ್ಟು ಅಲ್ಲಿ ಇಟ್ಕೊಂಡು ಒಂಚೂರು ತರಕಾರಿ ಗಿರ್ಕಾರಿ ತಂದು ಬಾರ್ಬೆಕ್ಯೂ ಮಾಡ್ಕೊಂಡ್ರೆ ಅಲ್ಲಿ ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ, ಆನಂದವಾಗಿರುತ್ತೆ. ಓಕೆ, ಸೂಪರ್ ಸೂಪರ್. ಸರಿ, ನೋಡೋಣ, ಫ್ರೆಂಡ್ಸ್ ಗಿಂಡ್ಸನ್ನು ಕರೆದು ಬಿಟ್ಟು ಸ್ವಲ್ಪ ಬಾರ್ಬೆಕ್ಯೂ ಮಾಡಿಕೊಂಡು ಒಂದು ವೀಕೆಂಡ್ ಯಾವಾಗಲಾರು ಎಂಜಾಯ್ ಮಾಡೋಣ. ನೀವು ಬಂದಾಗ ಆಸ್ಟ್ರೇಲಿಯಾಗೆ ಹಾಗೆ ಮಾಡಿ ಎಂಜಾಯ್ ಮಾಡಿ. ನೋಡಿ, ಇಲ್ಲಿ ರೈಲ್ವೆ ಟ್ರ್ಯಾಕು ಇದೆ, ಹೈ ಟೆನ್ಷನ್ ಲೈನ್ ಇದೆ ಇಲ್ಲಿ. ಅಲ್ಲಿ ಟ್ರೈನ್ ನಿಂತಿದೆ, ಗುಡ್ಸ್ ಟ್ರೈನು ಫುಲ್ಲು.
ಜಲ್ಲಿಕಲ್ ತೊಗೊಂಡು ಹೋಗ್ತಾ ಇದೆ ಟ್ರೈನು, ಕಾಣಿಸ್ತಾ ಇರ್ಬೇಕಲ್ವಾ? ಅವಾಗ್ಲಿಂದಾನು ನಿಂತಿದೆ ಅದು. ಅದು ನಿಜವಾಗ್ಲೂ ಹೋಗತ್ತಾ ಅಥವಾ ಅದು ಕೆಟ್ಟೋಗಿ ನಿಂತಿದ್ಯಾ ಗೊತ್ತಿಲ್ಲ. ಒಟ್ಟಲ್ಲಿ ತೋರಿಸ್ತೀನಿ ನೋಡಿ, ಜಲ್ಲಿಕಲ್ ಟ್ರೈನು, ಆಸ್ಟ್ರೇಲಿಯನ್ ಜಲ್ಲಿಕಲ್ ಟ್ರೈನ್ ಕಾಣಿಸ್ತಾ? ಓಕೆ, ಸೊ ಮುಂದಕ್ಕೆ ಹೋಗ್ತಾ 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 ಎಕ್ಸಿಟ್ ಪಾರ್ಕ್. ಸೊ ಪಾರ್ಕ್ ಎಕ್ಸಿಟ್ಗೆ ಹೋದ್ರೆ ಅವಾಗ ತೋರಿಸಿದ್ನಲ್ಲ ಆ ಏರಿಯಾ ಬರುತ್ತೆ. ಇದು ಎಲ್ಲಿಗೆ ಬಂತು? ಇಲ್ಲೊಂದು ಪಾರ್ಕಿಂಗ್ ಏರಿಯಾ ಉಂಟು. ಓಹೋ. ಸೊ ಇಲ್ಲಿ ಪಾರ್ಕ್ ಮಾಡ್ಕೊಂಡು ಜನ ಎಲ್ಲ ಎಲ್ಲಿಂದ ಎಲ್ಲಿಗೆ ಬಂದ್ವಿ ಅನ್ನೋದೇ ಕನ್ಫ್ಯೂಸ್ ಆಗತ್ತೆ, ಅಷ್ಟ್ರ ಮಟ್ಟಿಗಿದೆ ನೋಡಿ. ಇಲ್ಲೊಂದು ರೋಡ್ ವೇ ಇದೆ. ಆಹಾ, ಏನ್ ಬ್ರಿಡ್ಜು! ಇಲ್ಲಿ ಮಳೆಗಾಲದಲ್ಲೆಲ್ಲ ಫ್ಲಡ್ಡಿಂಗ್ ಆಗತ್ತೆ. ಓಕೆ, ವಾ, ಬ್ಯೂಟಿಫುಲ್ ಬ್ಯೂಟಿಫುಲ್, ಎಲ್ಲ ಚೆನ್ನಾಗಿದೆ. ಆಸ್ಟ್ರೇಲಿಯಾ ಚೆನ್ನಾಗಿ ಮಾಡಿದ್ದಾರೆ. ಈ ರೂಲ್ಸ್ಗಳು ಜಾಸ್ತಿ ಇವ್ರದ್ದು, ಅದೊಂದೇ ಪ್ರಾಬ್ಲಮ್ ಕಣ್ರಿ. ಸಿಕ್ಕಾಪಟ್ಟೆ ರೂಲ್ಸ್ ಎಲ್ಲ ಕಡೆ, ಎಲ್ಲ ಅದಕ್ಕೂ ರೂಲ್ಸು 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 ರೂಲ್ಸು. ಅದೊಂದೇ ಪ್ರಾಬ್ಲಮ್ ಆಸ್ಟ್ರೇಲಿಯಲ್ಲಿ ನನ್ನ ಪ್ರಕಾರ. ಇಲ್ಲ ಅಂದರೆ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ, ಒಳ್ಳೆ ಲೈಫ್ ಇರುತ್ತೆ ಇಲ್ಲಿ. ನೋಡಿ ಅಲ್ಲೆಲ್ಲ ರೈನ್ ಡ್ಯಾನ್ಸ್, ಅಯ್ಯೋ ಏನು ಇದೆಲ್ಲ ಇವ್ರು ಮಾಡ್ಕೊಟ್ಟಿರೋ ಫೆಸಿಲಿಟಿ ನೋಡಿ. ರೈನ್ ಡ್ಯಾನ್ಸ್ ಮಾಡ್ಕೋತಾ ಇದ್ದಾವೆ ಮಕ್ಕಳುಗಳು ಅಲ್ಲಿ, ಕಾಣಿಸ್ತಾ ಇದೆಯಾ? ಎಲ್ಲ ಫ್ರೀ ಇದು. ಏನೋ ನಾವೇನು ಇದು ಬೆಂಗಳೂರಲ್ಲಿದ್ದರೆ ವಾಟರ್ ಪಾರ್ಕ್ಗೆ ಹೋಗಿ ದುಡ್ಡು ಕೊಟ್ಬಿಟ್ಟು ಹೋಗ್ತೀವಿ ನೋಡಿ, ಅದೆಲ್ಲ ಏನೂ ಇಲ್ಲ ಇಲ್ಲಿ. ಆರಾಮಾಗಿ ಫ್ರೀ ಇಟ್ಟಿದ್ದಾರೆ ಎಲ್ಲರಿಗೂ. ಓಕೆ, ಫ್ರೀ ಟಾಯ್ಲೆಟ್ಸು ಎಲ್ಲನೂ ಫ್ರೀಯಾಗಿ ಸ್ನಾನ ಮಾಡ್ಕೋಬೋದು. ಬಿಸಿ ನೀರು ಬರುತ್ತೆ ಸ್ನಾನ ಮಾಡಬೇಕಾದ್ರೆ. ಇನ್ನೇನ್ರಿ ಬೇಕು? ನಾವು ಕೊಡೋ ಟ್ಯಾಕ್ಸ್ಗೆ ರಿಟರ್ನ್ ಬಂತಲ್ವಾ? ನಮ್ಮ ಇಂಡಿಯಾಲೇನು ನಾವು ಅಷ್ಟೊಂದು ಟ್ಯಾಕ್ಸ್ ಕೊಟ್ರು, ಇವಾಗ ಇಂಪ್ರೂವ್ ಆಗ್ತಾ ಇದೆ, ತೆಗಳಬಾರ್ದು. ಆದರೆ ನಾವು ಅಷ್ಟೊಂದು ಟ್ಯಾಕ್ಸ್ ಕೊಟ್ಟರು ಕೂಡ ಎಲ್ಲ ಕಿತ್ತೋಗಿರೋ ರೋಡ್ಗಳು ಕೆಲವು ಕಡೆ, ಪಾರ್ಕ್ಗಳೆಲ್ಲ ಇನ್ನೂ ಡೆವಲಪ್ ಆಗ್ತಾ ಇದೆ, ಆಲ್ರೆಡಿ ಎಲ್ಲ ತುಂಬೋಗಿದೆ ಎಲ್ಲ ಈ ಥರ ಸ್ವಲ್ಪ. ಅದೇ ನಮ್ಗೆ ಜಾಗ ಕಮ್ಮಿ ಇದೆ ಬಿಡಿ. ಒಂದು ನಮ್ಮಲ್ಲೂ ಇನ್ನೊಂಥರ ಚೆನ್ನ, ಅಲ್ಲಿ ಚುರ್ಮುರಿ ಪಾನಿಪುರಿ ಗಾಡಿಗಳೆಲ್ಲ ಇರುತ್ತವೆ ಆಯಿತಾ. ಪಾರ್ಕ್ ಹತ್ರ ಕೂತ್ಕೊಂಡು ಚುರ್ಮುರಿ ಪಾನಿಪುರಿ ತಿನ್ನಕ್ಕೆ ಅದೊಂಥರ ಮಜಾ, ಅದೊಂಥರ ಚೆನ್ನ, ಇದೊಂಥರ ಚೆನ್ನ. ಇವಾಗ ಎಲ್ಲಿ ಎಕ್ಸಿಟ್ಟು ನೋಡಬೇಕು. ಬನ್ನಿ ನನ್ನ ಜೊತೆ ಡ್ರೈವ್ ಮಾಡ್ಕೊಂಡು ಹಿಂಗೆ ಎಲ್ಲಿಗೆ ಹೋಗೋದು ಯೋಚನೆ ಮಾಡೋಣ. ಓಹೋ, ಇಲ್ಲಿಗೆ ಬಂತ ಇದು, ಅರ್ಥವಾಯ್ತು ಅರ್ಥವಾಯ್ತು. ಈ ರೂಟಲ್ಲೇ ವಾಪಸ್ ಹೋಗೋಕ್ಕಾಗಲ್ಲ, ಒನ್ ವೇ ಇದು. ಟ್ರೈ ಮಾಡ್ತೀನಿ ನೋಡೋಣ. ಓಹೋ ನೋಡಿ ಇಲ್ಲೆಲ್ಲ ಏನು ಜನ ಫುಲ್ಲು ಚೆಚ್ತಾ. ಸೊ ಅದು ನಾನು ಮದುವೆ ಇವ್ರು ಮಾಡ್ಕೋತಾ ಇದ್ದಿದ್ದನ್ನ ಒಂದು ತೋರಿಸಿದ್ದೆ, ನಿಮಗೆ ಕಾಣಿಸ್ಲಿಲ್ಲ ಅಲ್ವಾ? ಒಂದ್ಸಲ ಮೋಸ್ಟ್ಲಿ ನಾನು ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಾ ಇದ್ದೆ, ಕಟ್ಟಾಗೋಯ್ತು. ಇಲ್ಲಿ ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಇಲ್ಲಿ ಎಲ್ಲ ಮದುವೆಗಳು ಮಾಡ್ಕೋತಾರೆ ಜನ, ಗೊತ್ತಾಯ್ತಾ? ಇಲ್ಲೆಲ್ಲ ಮ್ಯಾರೇಜ್ ಹಾಲ್ಗಳೆಲ್ಲ ಇದೆ. ಅಲ್ಲಿ ನೋಡಿ, ಅಲ್ಲೊಂದು ದೊಡ್ಡ ಮ್ಯಾರೇಜ್ ಹಾಲ್ ಇದೆ. ಬುಕ್ಕಿಂಗ್ ಮಾಡ್ಕೊಂಡು ಮ್ಯಾರೇಜ್ ಮಾತ್ರ ಅಲ್ಲ, ಏನು ಫಂಕ್ಷನ್ಗಳು ಬೇಕಾದ್ರೂ ಮಾಡ್ಕೋಬೋದು. ಬಟ್ ಜನ ಅಲ್ಲೂ ಹೋಗಲ್ಲ ಎಷ್ಟೊಂದು ಸಲ. ಇಲ್ಲಿಲ್ಲೇ ಹೊರಗಡೆ ಸಿಟ್ಔಟ್ ಎಲ್ಲ ಇದೆಯಲ್ಲ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲೆಲ್ಲ ಕೂತ್ಕೊಂಡು ಮದುವೆ ಬರ್ತಡೇಗಳು ಎಲ್ಲ ಮಾಡ್ಕೋತಾರೆ. ಜಾಸ್ತಿ ಮದುವೆಗಳಾಗತ್ತೆ ಇಲ್ಲಿ. ಇವಾಗೊಬ್ರು ಹೊರಗಡೆ ಇಳಿದಿದ್ರು, ನಾನು ವೀಡಿಯೋ ತೆಗಿತಾ ಇದ್ದೆ, ರೆಕಾರ್ಡ್ ಆಗ್ತಾ ಇರಲಿಲ್ಲ ಅಷ್ಟೇ. ಬಟ್ ನೋಡಿ ನಿಜವಾಗ್ಲೂ ಎಷ್ಟು ವೆರೈಟಿಗಳಿದೆ ಇಲ್ಲಿ. ಇಲ್ಲಿ ಮರದಲ್ಲಿ ಸುಮ್ಮನೆ ಇಲ್ಲಿ ಸುಮ್ಮನೆ ನಿಂತ್ಕೊಂಡು ಮರ ನೋಡ್ತಾ ಇದ್ರೆ ಸಾಕು.
ಫುಲ್ಲು ಮನಸ್ಸೆಲ್ಲ ಶಾಂತವಾಗಿಬಿಡುತ್ತೆ ಕಣ್ರಿ. ಓಕೆ, ನಾನು ಇನ್ನೊಂದು ಟ್ರಿಪ್ ಟೀ ಕುಡ್ಕೋತೇನೆ ಇಲ್ಲಿ. ನೀವು ಎಲ್ಲ ಒಂದು ಕಾಫಿನೋ ಟೀನೋ ಏನಾದ್ರು ಕುಡ್ಕೊಂಡು ಚಕ್ಲಿ ಗಿಕ್ಲಿ ತಿನ್ಕೊಂಡು ಎಂಜಾಯ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.